ಪ್ರತಿ ತಿಂಗಳು ಬರುವಂತಹ ಸಂಕಷ್ಟಹರ ಚತುರ್ಥಿಗೆ ಆದ ವಿಶೇಷತೆಗಳಿರುತ್ತೆ ಹಾಗಾದರೆ ಈ ಸಲಿ ಅಂದರೆ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಯ ಫೆಬ್ರವರಿಯಲ್ಲಿ ಸಂಕಷ್ಟಹರ ಚತುರ್ಥಿ ಯಾವ ದಿನಾಂಕದಂದು ಬಂದಿದೆ ಅದರ ಮಹತ್ವವೇನು ಯಾರು ಈ ಸಲದ ಸಂಕಷ್ಟಿಯ ಆರಾಧನೆಯನ್ನು ಮಾಡಬೇಕು ಹಾಗೆ ಗಣಪನನ್ನು ಪೂಜೆ ಮಾಡುವವರು ಯಾವ ಒಂದು ಸಂಕಲ್ಪವನ್ನು ಮುಂದೆ ಇಟ್ಕೊಂಡು ಪೂಜೆ ಮಾಡಬೇಕು ಈ ಸಲದ ಸಂಕಷ್ಟಿ ಯಾರಿಗೆ ಬಹಳ ಉಪಯೋಗವಾಗುತ್ತೆ ಎಲ್ಲ ಪೂರ್ತಿ ವಿವರವನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದರೆ ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ಒಂದು ವಿಡಿಯೋಗೆ ಲೈಕ್ ಕೊಡೋದನ್ನು ಮರಿಬೇಡಿ ಹಾಗೆ ಈ ಒಂದು ಮಾಹಿತಿ ಅಂಡ್ ಫ್ಯಾಮಿಲಿಗೆ ಅವಶ್ಯಕತೆ ಇತ್ತು ಅಂತ ಹೇಳಿದ್ರೆ ಖಂಡಿತ ಅವರೊಂದಿಗೆ ಶೇರ್ ಮಾಡಿ ಈಗ ಮೊದಲನೇದಾಗಿ ನಾವು ತಿಳ್ಕೊಬೇಕಾಗಿರೋದು ಈ ಸಲದ ಸಂಕಷ್ಟರ ಚತುರ್ಥಿ ಯಾವ ದಿನಾಂಕದಂದು ಬಂದಿದೆ ಅಂತ ಮೊದಲಿಗೆ ಚತುರ್ಥಿ ತಿಥಿ ಯಾವಾಗ ಶುರುವಾಗುತ್ತೆ ಹಾಗೆ ಯಾವಾಗ ಕೊನೆಗೊಳ್ಳುತ್ತೆ ಅನ್ನೋದನ್ನ ನೋಡೋಣ ಮೊದಲಿಗೆ ಈ ಒಂದು ಸಂಕಷ್ಟರ ಚತುರ್ಥಿ ಬಂದಿರೋದು ಐದನೇ ತಾರೀಕು ಗುರುವಾರದ ದಿನ ಅಂದ್ರೆ ನಾಳೆ ಇನ್ನು ಚತುರ್ಥಿ ತಿಥಿ ಯಾವಾಗ ಶುರುವಾಗುತ್ತೆ ಅಂತ ನೋಡೋದಾದ್ರೆ ಚತುರ್ಥಿ ತಿಥಿ ನಾಲ್ಕನೇ ತಾರೀಕು ಅಂದರೆ ಇಂದಿನ ಮಧ್ಯರಾತ್ರಿ ಅಂದರೆ ಡೇಟ್ ಲೆಕ್ಕದಲ್ಲಿ ಹೋದರೆ ನಿಮಗೆ ಐದನೇ ತಾರೀಕು ಅಂತಲೇ ಬರುತ್ತೆ ಸೊ ಐದನೇ ತಾರೀಕು ಶುರುವಾಗುತ್ತಲ್ಲ ಆವಾಗ ಅಂದರೆ ಮಧ್ಯರಾತ್ರಿ ಹನ್ನೆರಡು ಗಂಟೆ ಹತ್ತು ನಿಮಿಷಕ್ಕೆ ಈ ಒಂದು ಚತುರ್ಥಿ ತಿಥಿ ಶುರುವಾಗುತ್ತೆ ಹಾಗೆ ಚತುರ್ಥಿ ತಿಥಿ ಕೊನೆಗೊಳ್ಳುವಂಥದ್ದು ಆರನೇ ತಾರೀಕು ಮಧ್ಯರಾತ್ರಿ ಹನ್ನೆರಡು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ ಅಂದರೆ ತಾರೀಕಿನ ಲೆಕ್ಕದಲ್ಲಿ ಹೋದರೆ ಐದನೇ ತಾರೀಕು ಮಧ್ಯರಾತ್ರಿ ಶುರುವಾಗಿ ಆರನೇ ತಾರೀಖು ಮಧ್ಯರಾತ್ರಿ ಕೊನೆಗೊಳ್ಳುತ್ತೆ ಇನ್ನೂ ಸಾಮಾನ್ಯವಾಗಿ ಈ ಒಂದು ಇದರಲ್ಲಿ ಹೇಳಬೇಕಂತ ಪಂಚಾಂಗದ ರೀತಿಯಲ್ಲಿ ಹೇಳಬೇಕಂತಂದರೆ ಐದನೇ ತಾ ನಾಲ್ಕನೇ ತಾರೀಕು ಮಧ್ಯರಾತ್ರಿ ಶುರುವಾಗಿ ಐದನೇ ತಾರೀಕು ಮಧ್ಯರಾತ್ರಿ ಕೊನೆಗೊಳ್ಳುತ್ತೆ ಸೊ ನಮಗೆ ಚಂದ್ರೋದಯ ಯಾವಾಗ ಅಂದಿನ ಜ ಚಂದ್ರೋದಯಕ್ಕೆ ತಕ್ಕನಾಗಿ ನಮಗೆ ಈ ಒಂದು ಚತುರ್ಥಿ ತಿಥಿ ಇರಬೇಕಾಗತ್ತೆ ಅದು ನಾಳೆ ಸಿಕ್ಕತ್ತೆ ಅಂದರೆ ಐದನೇ ತಾರೀಕು ಹಾಗಾಗಿ ನಾವು ಈ ತಿಂಗಳ ಸಂಕಷ್ಟರ ಚತುರ್ಥಿ ಐದನೇ ತಾರೀಕು ಗುರುವಾರದ ದಿನ ಅಂದರೆ ನಾವು ನಾಳೆಯ ದಿನ ಆಚರಣೆ ಮಾಡಬೇಕಾಗುತ್ತೆ ಈ ಸಲ ಬಂದಿರುವಂತಹ ಸಂಕಷ್ಟರ ಚತುರ್ಥಿಯ ಹೆಸರು ದ್ವಿಜಪ್ರಿಯ ಸಂಕಷ್ಟರ ಚತುರ್ಥಿ ಅಂತ ದ್ವಿಜಪ್ರಿಯ ಅಂತ ಹೇಳಿದರೆ ಎರಡು ಬಾರಿ ಜನಿಸಿದವರಿಗೆ ಎರಡು ಬಾರಿ ಜನಿಸಿದವರು ಅನ್ನೋ ಅರ್ಥ ಬರುತ್ತೆ ಹಾಗಾಗಿ ಈ ಒಂದು ಸಂಕಷ್ಟರ ಚತುರ್ಥಿ ಮುಖ್ಯವಾಗಿ ವಿದ್ಯಾಭ್ಯಾಸಗಳಲ್ಲಿ ಕಲೆ ಸಂಗೀತ ಯಾವುದೇ ಒಂದು ರೀತಿ ಒಂದು ಕಲಿಕೆ ಅಂತ ಏನಿರುತ್ತಲ್ವ ಅದರಲ್ಲಿ ನಾವು ಅತ್ಯುತ್ತಮ ಸ್ಥಾನಕ್ಕೆ ಇರೋದಕ್ಕೆ ಅಥವಾ ಚೆನ್ನಾಗಿ ಮುಂದುವರಿಯೋದಕ್ಕೆ ಇದು ಬಹಳ ಒಂದು ಸಹಾಯ ಮಾಡುತ್ತೆ ಹಾಗೆ ನಮಗೆ ಒಳ್ಳೆ ರೀತಿಯ ಆಶೀರ್ವಾದ ಕೂಡ ಸಿಗುತ್ತೆ ಈ ಒಂದು ಸಂಕಷ್ಟರ ಚತುರ್ಥಿನ ಆಚರಣೆ ಮಾಡೋದ್ರಿಂದ ಅಂತ ಹೇಳಲಾಗುತ್ತೆ ಸಂಕಷ್ಟಹರ ಚತುರ್ಥಿನಲ್ಲಿ ಒಂದು ಮುಖ್ಯವಾದ ಕೆಲಸ ಮಾಡಬೇಕಾಗಿರೋದಂತ ಹೇಳಿದರೆ ಉಪವಾಸ ಇರುವಂಥದ್ದು ಹಾಗೆ ಉಪವಾಸ ಅಂದರೆ ಹೇಗಿರಬೇಕು ಏನಂತ ನಾನು ತುಂಬ ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ ಹಾಗೆ ಉಪವಾಸ ಅಂತ ಹೇಳಿದ್ರೆ ಇದು ಅಂದಿನ ದಿನ ಚಂದ್ರ ದರ್ಶನವನ್ನು ಮಾಡಬೇಕಾಗುತ್ತೆ ಇದೇ ತುಂಬ ಮುಖ್ಯವಾದ ಒಂದು ಕೆಲಸ ಅಂತ ಹೇಳಬೇಕಾಗುತ್ತೆ ಸಂಕಷ್ಟ ಚತುರ್ಥಿಯ ದಿನ ರಾತ್ರಿ ಚಂದ್ರೋದಯ ದರ್ಶನ ಆದ ನಂತರ ನಾವು ಉಪವಾಸವನ್ನು ಮುರಿಬೇಕಾಗುತ್ತೆ ಹಾಗೆ ದೇವಸ್ಥಾನಕ್ಕೂ ಕೂಡ ಭೇಟಿ ನೀಡಿದರೆ ತುಂಬಾ ಒಳ್ಳೆಯದು ಹಾಗೆ ಅಂದಿನ ದಿನ ಸಂಕಷ್ಟಹರ ಚತುರ್ಥಿಯ ದಿನ ಚಂದ್ರೋದಯ ರಾತ್ರಿ ಒಂಬತ್ತು ಗಂಟೆ ನಲವತ್ತೊಂಬತ್ತು ನಿಮಿಷಕ್ಕೆ ಇರುತ್ತೆ ಅಷ್ಟೊತ್ತಿಗೆ ಚಂದ್ರ ಉದಯ ಆಗ್ತಾನೆ ಅಂತ ಹೇಳಲಾಗುತ್ತೆ ಅದು ಬೆಂಗಳೂರಿಗೆ ಸಂಬಂಧಪಟ್ಟಿದ್ದು ಇನ್ನು ಕೆಲವು ಸತಿ ಸ್ವಲ್ಪ ನಿಮಿಷಗಳು ಹೆಚ್ಚು ಕಮ್ಮಿ ಇರುತ್ತೆ ನಿಮ್ಮ ನೀವು ಇರೋ ಪ್ರದೇಶಗಳಲ್ಲಿ ನೀವು ಹೋಲಿಕೆ ಮಾಡಿಕೊಂಡಾಗ ದಯವಿಟ್ಟು ನಿಮ್ಮ ಪ್ರದೇಶಗಳಲ್ಲಿ ಎಷ್ಟೊತ್ತಿಗೆ ಚಂದ್ರೋದಯ ಆಗುತ್ತೆ ಅಂತ ದಯವಿಟ್ಟು ಒಮ್ಮೆ ಚೆಕ್ ಮಾಡಿ ನೋಡ್ಕೊಳ್ಳಿ ಸ್ವಲ್ಪ ವ್ಯತ್ಯಾಸ ಇರುತ್ತೆ ಹಾಗಾಗಿ ನೀವು ಉಪವಾಸ ಮುರಿಯೋದು ಅಂತ ಆದರೂ ಕೂಡ ಒಂಬತ್ತು ಗಂಟೆ ನಲವತ್ತೈದು ನಿಮಿಷ ಆದ ನಂತರನೇ ನೀವು ಉಪವಾಸವನ್ನು ಮುರಿಬೇಕಾಗುತ್ತೆ ಅದಕ್ಕೂ ಮುಂಚೆ ಯಾವ ರೀತಿಯೆಲ್ಲ ನೀವು ಪೂಜೆ ಮಾಡಬೇಕು ಏನು ಅನ್ನೋದನ್ನು ನಾನಿಲ್ಲಿ ತಿಳಿಸ್ತಾ ಹೋಗ್ತೀನಿ ಮೊದಲಿಗೆ ಸಂಕಷ್ಟಾರ ಚತುರ್ಥಿಯ ದಿನ ಆದಷ್ಟು ಬೇಗ ಬೆಳಗ್ಗೆ ಎದ್ದೊಳ್ಬೇಕಾಗುತ್ತೆ ಎದ್ದು ಮನೆಯನ್ನೆಲ್ಲ ಸ್ವಚ್ಛ ಮಾಡಿ ಆ ನಂತರ ನೀವು ಶುದ್ಧರಾಗಿ ದೇವ್ರ ಮನೆಯೂ ಕೂಡ ಶುದ್ಧವಾಗಿ ಇಟ್ಕೊಳ್ಬೇಕಾಗುತ್ತೆ ನೀಟಾಗಿ ಎಲ್ಲವನ್ನು ಸ್ವಚ್ಛ ಮಾಡಬೇಕಾಗುತ್ತೆ ದೇವ್ರ ಮನೆಯಲ್ಲಿ ಆ ನಂತರ ದೇವ್ರ ಕೋಣೆಯಲ್ಲಿ ಒಂದು ಕೆಂಪು ಬಣ್ಣದ್ದು ಅಥವಾ ಹಳದಿ ಬಣ್ಣದ್ದು ಬಟ್ಟೆಯನ್ನು ದೇವರ ಮನೆ ಮನೆಯಲ್ಲಿ ಒಂದು ಮಣೆ ಮೇಲೆ ಬಟ್ಟೆಯನ್ನು ಹಾಸಬೇಕಾಗುತ್ತೆ ನೆಲಕ್ಕೆ ಬೇಡ ನಿಮ್ಮ ಬಳಿ ಮಣೆ ಇಲ್ಲ ಅಂತ ಹೇಳಿದ್ರೆ ಯಾವುದಾದ್ರೂ ಒಂದು ದೇವ ದೇವರ ಪೂಜೆಗೆ ಉಪಯೋಗಿಸೋ ಒಂದು ಟ್ರೇ ಆಗಿರ್ಬೋದು ತಟ್ಟೆ ಆಗಿರ್ಬೋದು ಒಂದು ಹಲಗೆಯ ತುಂಡಾಗಿರ್ಬೋದು ಅಥವಾ ಒಂದು ಏನಂತಾರೆ ಒಂದು ಸ್ಟ್ಯಾಂಡ್ ರೀತಿ ಬರುತ್ತಲ್ಲ ಅದು ಏನೇ ಆಗಿರ್ಬೋದು ಅದನ್ನು ಸ್ವಚ್ಛಗೊಳಿಸಿ ಅದರ ಮೇಲೆ ಕೆಂಪು ಬಣ್ಣದ ಬಟ್ಟೆ ಅಥವಾ ಅರಿಶಿನ ಬಣ್ಣದ ಬಟ್ಟೆಯನ್ನು ಹಾಕಿ ಅದು ಮಡಿ ಬಟ್ಟೆ ಆಗಿರಬೇಕು ನೆನ್ಪಿಟ್ಕೊಳ್ಳಿ ಅದರ ಮೇಲೆ ನೀವು ಗಣಪತಿಯ ವಿಗ್ರಹ ಅಥವಾ ಗಣಪತಿಯ ಫೋಟೋವನ್ನು ಇಡಬೇಕಾಗುತ್ತೆ ಮೊದಲಿಗೆ ಆ ನಂತರ ಫೋಟೋ ಅಥವಾ ವಿಗ್ರಹಕ್ಕೆ ನೀವು ಅರಿಶಿನ ಕುಂಕುಮವೆಲ್ಲವನ್ನು ಹಚ್ಚಿ ನೀವು ಗೆಜ್ಜೆ ವಸ್ತ್ರವನ್ನು ಏರಿಸಿ ಹೂವನ್ನು ಏರಿಸಬೇಕಾಗುತ್ತೆ ಹಾಗೆ ಹೂವಿಗಿಂತಲೂ ಬಹಳ ಮುಖ್ಯವಾದದ್ದು ಗಣಪತಿ ಅಂತ ಹೇಳಿದ್ರೆ ದೂರ್ವೆ ಅಥವಾ ದೂರ್ವಾ ಅಂತ ಏನು ಹೇಳ್ತೀವಲ್ವ ಅದನ್ನು ನೀವು ಏರಿಸಬೇಕಾಗುತ್ತೆ ತಪ್ಪದೆ ಆ ನಂತರ ನೀವು ತುಪ್ಪದ ದೀಪವನ್ನು ಹಚ್ಚಿ ಇಡಬೇಕಾಗುತ್ತೆ ಆ ನಂತರ ಶಿವ ಪಾರ್ವತಿಗೂ ಕೂಡ ನೀವು ಪೂಜೆಯನ್ನು ಮಾಡಬೇಕಾಗುತ್ತೆ ಅದಾದ ನಂತರ ನೀವು ನೈವೇದ್ಯಕ್ಕೆ ಯಾವ ರೀತಿ ಸಿಹಿ ಅಡುಗೆ ಮಾಡಿಟ್ಟು ತುಂಬ ಒಳ್ಳೆಯದು ಅದರಲ್ಲಿ ಖಾರದ ಪದಾರ್ಥ ಅಂತ ಬಂದರೆ ಕಡಲೆ ಕಾಳು ಅಂದರೆ ಹಸಿ ಕಡಲೆ ಬರುತ್ತಲ್ಲ ಅದನ್ನು ಉಪಯೋಗಿಸಿ ಉಸುಲಿ ಮಾಡಿದ್ರೆ ತುಂಬಾ ಪ್ರೀತಿ ಗಣಪತಿಗೆ ಹಾಗೆ ಯಾವುದೇ ರೀತಿ ಬೆಲ್ಲದ ಸಿಹಿ ತಿನಿಸುಗಳು ಕೂಡ ತುಂಬಾ ಪ್ರೀತಿ ಲಡ್ಡು ಮೋದಕ ಕರ್ಜಿಕಾಯಿ ಹೀಗೆ ನಿಮಗೆ ಯಾವುದೂ ಆಗಿಲ್ಲ ಅಂತ ಹೇಳಿದ್ರೆ ಪುಟಾಣಿ ಅಂದರೆ ಹುರಿಗಡಲೆ ಬರುತ್ತಲ್ಲ ಹುರಿಗಡಲೆ ಹಾಗೆ ಬೆಲ್ಲ ಅಥವಾ ಹುರಿಗಡಲೆ ಹಾಗೆ ಸಕ್ಕರೆಯನ್ನು ಕೂಡ ನೈವೇದ್ಯಕ್ಕೆ ಇಡಬಹುದು ನಾನು ನೈವೇದ್ಯದ ವಿಚಾರವಾಗಿ ತುಂಬ ಸಲ ಹೇಳ್ತಾ ಇರ್ತೀನಿ ಕೆಲವರು ಅಂದ್ಕೊಳ್ತಾರೆ ಅಯ್ಯೋ ನೈವೇದ್ಯಕ್ಕೆ ಅದು ಮಾಡಬೇಕಿತ್ತು ಇದು ಮಾಡಬೇಕಿತ್ತು ಪಾಯಸ ಮಾಡಬೇಕಿತ್ತು ಕಡು ಮಾಡಬೇಕಿತ್ತು ಅದೆಲ್ಲ ಮಾಡದೇ ಪೂಜೆ ಮಾಡಿದ್ದೀವಿ ನಮಗೆ ಅದ್ರ ಫಲ ಸಿಗುತ್ತೋ ಅಂತ ಕೆಲವರು ತುಂಬ ಯೋಚನೆ ಮಾಡ್ತಾರೆ ಹಾಗೆ ನಂಗೆ ಎಷ್ಟೊಂದು ಜನ ಕಮೆಂಟ್ ಮಾಡಿ ಕೂಡ ಕೇಳ್ತಾರೆ ನಾವು ಕೆಲಸಕ್ಕೆ ಹೋಗಿ ಬಂದಿದ್ದೀವಿ ಈಗ ಏನು ಮಾಡೋಕ್ಕಾಗಲ್ಲ ಪೂಜೆ ಮಾಡ್ಬೋದು ಅಂತ ಖಂಡಿತ ಒಂದು ಶುದ್ಧ ಮನಸ್ಸಿಂದ ಒಳ್ಳೆ ಮನಸ್ಸಿಂದ ಒಳ್ಳೆ ಸಂಕಲ್ಪವನ್ನು ಇಟ್ಕೊಂಡು ನೀವು ಪೂಜೆ ಮಾಡಿದ್ರೆ ನೈವೇದ್ಯಕ್ಕೆ ನಾ ಹೇಳ್ದಂಗೆ ಹುರಿಗಡಲೆ ಹಾಗೂ ಸಕ್ಕರೆ ಬಹಳ ಶ್ರೇಷ್ಠ ಅಂತ ಹೇಳಲಾಗುತ್ತೆ ಆ್ಯಕ್ಚುಲಿ ಈ ಒಂದು ಏನು ನಾನು ಹುರಿಗಡಲೆ ಸಕ್ಕರೆ ಅಂತ ಹೇಳ್ತೀನಿ ಅದು ನನ್ನ ನಮಗೆ ತಿಳಿದ ಒಬ್ಬರು ಪುರೋಹಿತರು ನಮಗೆ ಹೇಳಿದ್ದು ಅದನ್ನು ನೈವೇದ್ಯ ಮಾಡಿದ್ರೆ ಗಣಪತಿಗೆ ತುಂಬ ಅದರಲ್ಲೂ ಸಂಕಷ್ಟರ ಚತುರ್ಥಿ ದಿನ ಅಂತ ಅದು ನಮಗೆ ಒಳ್ಳೆಯದು ಕೂಡ ಆಗಿತ್ತು ನಾನು ತುಂಬ ಜನರಿಗೆ ಹೇಳಿದ್ದೀನಿ ಕೂಡ ಅದನ್ನು ಅವರಿಗೂ ಕೂಡ ಒಳ್ಳೆಯದಾಗಿದೆ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಕರ್ಜಿಕಾಯೇ ಮಾಡಬೇಕು ಮೋದಕನೇ ಮಾಡಬೇಕಂತ ಇಲ್ಲ ಮಾಡಿದ್ರೆ ಖಂಡಿತ ಒಳ್ಳೆಯದು ಅದ್ರ ಬಗ್ಗೆ ಡೌಟ್ ಇಲ್ಲ ಇನ್ ಕೇಸ್ ಆಗಿಲ್ಲ ಅಂತ ಹೇಳಿದ್ರೆ ಪೂಜೆ ಮಾಡೋಕ್ಕೆ ಆಸೆ ಇರುತ್ತೆ ವ್ರತ ಮಾಡೋಕ್ಕೆ ಆಸೆ ಇರುತ್ತೆ ಆದರೆ ಇದೆಲ್ಲ ಆಗ್ತಾ ಇರಲ್ಲ ಅಂದರೆ ಏನೂ ತೊಂದರೆ ಇಲ್ಲ ಪುಟಾಣಿ ಮತ್ತು ಸಕ್ಕರೆನ ಇಡಿ ಅಥವಾ ಕಲ್ ಸಕ್ಕರೆ ಇಡಿ ಅಥವಾ ಬೆಲ್ಲವನ್ನು ಇಡಿ ಯಾವುದಾದ್ರೂ ಇಡಿ ಒಟ್ನಲ್ಲಿ ನೈವೇದ್ಯಕ್ಕೆ ಇಡಬೇಕಾಗುತ್ತೆ ಅದನ್ನೆಲ್ಲವನ್ನು ಇಟ್ಟು ನೀವು ತುಪ್ಪದ ದೀಪವನ್ನೆಲ್ಲ ಹಚ್ಚಿ ಹಣ್ಣುಗಳನ್ನು ಕೂಡ ನೈವೇದ್ಯಕ್ಕೆ ಇಡಿ ಒಣಹಣ್ಣುಗಳು ಅಂದರೆ ಒಣದ್ರಾಕ್ಷಿ ಇಟ್ಟರು ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ ಅದೆಲ್ಲವನ್ನು ನೈವೇದ್ಯಕ್ಕೆ ಇಟ್ಟು ಆ ನಂತರ ನೀವು ಸಂಕಲ್ಪವನ್ನು ಮಾಡ್ಕೋಬೇಕಾಗುತ್ತೆ ನಾನು ಆಗಲೇ ಹೇಳ್ದಂಗೆ ಈ ಸಲ ಇದು ಬಂದು ನಿಮ್ಮ ಜ್ಞಾನವನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಅಥವಾ ನಿಮ್ಮ ಕಲಿಕೆಯನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ಅದರಲ್ಲೇ ನೀವು ಅತ್ಯುನ್ನತ ಒಂದು ಸ್ಥಾನವನ್ನು ತಲುಪೋದಕ್ಕೆ ಈ ಒಂದು ಸಂಕಷ್ಟರ ಚತುರ್ಥಿ ನಿಮಗೆ ಸಹಾಯ ಮಾಡುತ್ತೆ ಅಂತ ಆದ್ದರಿಂದ ನೀವು ಸಂಕಲ್ಪವನ್ನು ಹೀಗೆ ಮಾಡ್ಕೋಬೇಕು ಕೈಯಲ್ಲಿ ಸ್ವಲ್ಪ ನೀವು ಅಕ್ಷತೆಯನ್ನು ಇಟ್ಕೊಳ್ಳಿ ಹಾಗೆ ಸ್ವಲ್ಪ ಅರಿಶಿನ ಕುಂಕುಮ ಹಾಗೆ ಒಂದು ಹೂವನ್ನು ಇಟ್ಕೊಳ್ಳಿ ಬಲಗೈನಲ್ಲಿ ಇಟ್ಕೊಂಡು ಆ ನಂತರ ನೀವು ದೇವರಿಗೆ ಅಂದರೆ ಗಣಪನಿಗೆ ಪ್ರಾರ್ಥನೆ ಮಾಡಬೇಕಾಗುತ್ತೆ ಯಾವ ವಿಷಯದ ಬಗ್ಗೆ ನಿಮಗೆ ಬೇಡಿಕೆ ಇದೆ ಅಥವಾ ನಾನು ಈಗ ಹೇಳಿದಂಗೆ ಯಾವ ಕೆಲಸಕ್ಕೆ ಇದು ನಮಗೆ ಈ ಸತಿ ನಮಗೆ ಶ್ರೇಷ್ಠತೆಯನ್ನು ತಂದುಕೊಡುತ್ತೆ ಈ ಸಲದ ಸಂಕಷ್ಟರ ಚತುರ್ಥಿ ಅದರ ಬಗ್ಗೆ ನೀವು ದೇವರ ಹತ್ರ ಬೇಡ್ಕೋಬೇಕಾಗತ್ತೆ ನಿಮ್ಮ ಮಗನಿಗೋ ಮಗಳಿಗೋ ಅಥವಾ ನಿಮ್ಮ ಯಜಮಾನ್ರಿಗೋ ಏನೋ ಕಲಿಕೆಯಲ್ಲಿ ವ್ಯತ್ಯಾಸ ಆಗಿರುತ್ತೆ ಮುಂದುವರಿಯೋಕಾಗ್ತಾ ಇರಲ್ಲ ಅದೆಲ್ಲವನ್ನು ನೀವು ಬೇಡ್ಕೊಳ್ಳಿ ನಿಮಗೇನು ಸಮಸ್ಯೆ ಇರುತ್ತಲ್ವ ಇದೇ ಅಂತಲೇ ಅಲ್ಲ ವಿದ್ಯೆ ಅಥವಾ ವಿದ್ಯಾಭ್ಯಾಸ ಕಲಿಕೆ ಅಂತಲೇ ಅಲ್ಲ ಯಾವುದು ಬೇಕಾದರೂ ನೀವು ಬೇಡ್ಕೊಳ್ಬೋದು ಸಂಕಲ್ಪ ಮಾಡ್ಬೋದು ಅದರ ಈ ಸಲಿಯ ಸಂಕಷ್ಟರ ಚತುರ್ಥಿ ಯಾವ ವಿಶೇಷತೆಯನ್ನು ಹೊತ್ಕೊಂಡು ಬಂದಿದೆ ಅಂತ ನಿಮಗೆ ಹೇಳಿದೆ ಅಷ್ಟೇ ಹಾಗಾಗಿ ನಿಮ್ಮ ಬೇಡಿಕೆಯ ಸಮಸ್ಯೆಗಳೇನಿದ್ರು ವಿಶೇಷವಾಗಿ ಅಪ್ಪ ಅಮ್ಮಂದಿರಿಗೆ ತಮ್ಮ ಮಕ್ಕಳು ಚೆನ್ನಾಗಿ ಓದಲಿ ಮುಂದೆ ಇರಬೇಕು ಅನ್ನೋದು ಎಲ್ಲ ತಂದೆ ತಾಯಿ ಆಶ ಆಗಿರುತ್ತೆ ಹಾಗೆ ಅದೇ ರೀತಿ ಕೂಡ ನೀವು ಸಂಕಲ್ಪವನ್ನು ಮಾಡಿಕೊಂಡು ಆ ನಂತರ ದೇವ್ರ ಫೋಟೋ ಅಥವಾ ವಿಗ್ರಹದ ಬಳಿ ಆ ಒಂದು ಅಕ್ಷತೆಯನ್ನು ಹೂವನ್ನು ಅಲ್ಲಿ ಪಾದಕ್ಕೆ ಹಾಕಿ ಆ ನಂತರ ನೀವು ಗಣಪತಿಯ ಯಾವುದೇ ಮಂತ್ರವನ್ನು ನೀವು ಪಠಿಸ್ಬೋದು ಸಣ್ಣ ಸ್ತೋತ್ರವನ್ನು ಹೇಳ್ತೀರಾ ಅಂದರೆ ಅಂದರೆ ಈಗ ಉದಾಹರಣೆಗೆ ಓಂ ಗಮ್ ಗಣಪತಿಯೇ ನಮಃ ಅಂತ ಹೇಳ್ತೀರಾ ಅಂದರೆ ಅದನ್ನು ನೂರ ಎಂಟು ಬಾರಿ ಆದರೂ ಪಠನೆ ಮಾಡಬೇಕಾಗುತ್ತೆ ಹಾಗೆ ಒಂದು ವಿಶೇಷವಾದ ಗಣಪತಿಯ ಸ್ತೋತ್ರ ಇದೆ ಅದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ಹಾಗೆ ಕಮ್ಯುನಿಟಿಯಲ್ಲೂ ಕೂಡ ಪೋಸ್ಟ್ ಹಾಕಿರ್ತೀನಿ ನಿಮಗೆ ಯಾರು ಅದು ಸಿಕ್ಕಲಿಲ್ಲ ಅಥವಾ ನಿಮಗೆ ನೋಡೋಕ್ಕೆ ಗೊತ್ತಾಗ್ತಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ನಾನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಖಂಡಿತ ನಾನು ರಿಪ್ಲೈ ಮಾಡ್ತೀನಿ ಓಕೆನಾ ಸೊ ಗಣಪತಿ ಸ್ತೋತ್ರವನ್ನು ನೀವು ನೂರ ಎಂಟು ಬಾರಿ ಪಠನೆ ಮಾಡಬೇಕಾಗುತ್ತೆ ಅದೆಲ್ಲ ಮಾಡಿದ ನಂತರ ನೀವು ಮಹಾಮಂಗಲಾರ್ತಿಯನ್ನು ಮಾಡಿ ನೈವೇದ್ಯ ಏನಿರುತ್ತೆ ಅದನ್ನು ಸ್ವೀಕರಿಸ್ಬೇಕಾಗತ್ತೆ ಇದು ಮನೆಯಲ್ಲಿ ಮಾಡುವಂತಹ ಆಚರಣೆ ಆಗುತ್ತೆ ನೀವು ದೇವಸ್ಥಾನಕ್ಕೆ ಹೋಗ್ತೀರಾ ಅಂತ ಹೇಳಿದ್ರೆ ಪ್ರಸಾದವನ್ನು ಆಗಲೇ ಸ್ವೀಕರಿಸಬೇಡಿ ನೀವು ಪೂಜೆಯನ್ನೆಲ್ಲ ಮಾಡಿ ಆನಂತರ ದೇವಸ್ಥಾನಕ್ಕೆ ಹೋಗಿ ಅಲ್ಲೂ ಕೂಡ ಪೂಜೆಯನ್ನು ನೀವು ಆ ಪೂಜೆಯಲ್ಲಿ ನೀವು ಕೂಡ ಪಾಲ್ಗೊಳ್ಳಿ ಪಾಲ್ಗೊಂಡು ಆ ನಂತರ ಅಲ್ಲಿ ಕೂಡ ಪ್ರಸಾದವನ್ನು ಹಾಗೆ ಇಟ್ಕೊಳ್ಳಿ ತಿನ್ನಬಾರ್ದು ಅಂತ ಏನಿಲ್ಲ ತಿನ್ಬೋದು ಅಂದರೆ ಒಂದು ಎರಡು ಕಾಳುಗಳನ್ನ ಹಾಕೊಳ್ಳೋದಕ್ಕೆ ಏನೂ ಸಮಸ್ಯೆ ಇಲ್ಲ ಹಾಕ್ಕೊಳ್ಳಿ ಆ ನಂತರ ಮನೆಗೆ ಬಂದು ಚಂದ್ರೋದಯ ಅಂದರೆ ದರ್ಶನವನ್ನು ಮಾಡಿ ಚಂದ್ರದೇವನಿಗೆ ನೀವು ದೂರದಿಂದಲೇ ಊರಿನ ಕಡ್ಡಿ ದೂಪ ದೀಪಗಳಿಂದ ಪೂಜೆಯನ್ನು ಮಾಡಿ ಕೈ ಮುಗಿದು ಮನೆ ಮಂದಿಯೆಲ್ಲ ಕೈ ಮುಗಿದು ಆ ನಂತರ ನೀವು ಪ್ರಸಾದವನ್ನು ಸ್ವೀಕರಿಸುವ ಮೂಲಕ ನೀವು ಉಪವಾಸವನ್ನು ಮುರಿಬೇಕಾಗುತ್ತೆ ನಾನು ಹೇಳಿದಂಗೆ ಪ್ರಸಾದಕ್ಕೆ ಏನೂ ಮಾಡಿಲ್ಲ ಅಂತ ದಯವಿಟ್ಟು ಬೇಸರ ಮಾಡ್ಕೊಳ್ಬೇಡಿ ನೀವು ಪೂಜೆ ಮಾಡಬೇಕಾಗ ವ್ರತ ಮಾಡಬೇಕಾದನ್ನು ಖಂಡಿತ ಮಾಡಿ ನಾನು ಹೇಳ್ದಂಗೆ ಕುಟಾಣಿ ಸಕ್ಕರೆ ಅಥವಾ ಕಲ್ ಸಕ್ಕರೆ ಅಥವಾ ಬೆಲ್ಲ ಹಣ್ಣುಗಳು ಮಾಮೂಲಿ ಏನು ಬಾಳೆಹಣ್ಣು ಅದೆಲ್ಲ ಇಟ್ಟಿರ್ತೀರಲ್ವ ಅದನ್ನು ನೈವೇದ್ಯಕ್ಕೆ ಇಟ್ಟಿರ್ತೀರ ಅದನ್ನೆಲ್ಲ ತಗೊಂಡು ನೀವು ಕೂಡ ತಗೊಂಡು ಮನೆ ಮಂದಿ ಮಕ್ಕಳಿಗೆಲ್ಲ ಕೊಡಿ ಹಾಗೆ ಮುಖ್ಯವಾಗಿ ಮಕ್ಕಳ ಕೈಲಿ ಈ ಒಂದು ಸ್ತೋತ್ರವನ್ನು ನೀವು ಪಠಿಸೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ ಮಕ್ಕಳಿಗೆ ಈ ಒಂದು ಪೂಜೆ ಮಾಡೋ ಹೊತ್ತಿನಲ್ಲಿ ಮಕ್ಕಳು ಕೂಡ ಪಕ್ಕದಲ್ಲಿ ಕೂರಿಸ್ಕೊಳ್ಳಿ ಹಾಗೆ ಅವರು ಕೂಡ ಸ್ತೋತ್ರವನ್ನು ಓಂ ಗಂಗ್ ಗಣಪತಿ ನಮಃ ಅಂತ ನೂರ ಎಂಟು ಬಾರಿ ಪಠನೆ ಮಾಡಲಿ ಹೇಳುವಂಥ ವಯಸ್ಸಲ್ಲಿ ಇದ್ದರೆ ಅವರು ತುಂಬ ಒಳ್ಳೆಯದು ಅವ್ರ ಕೈಲೇ ಪಠನೆ ಮಾಡಿಸಿ ಅವ್ರ ಕೈಲೂ ಪೂಜೆ ಮಾಡಿಸಿ ಅವ್ರನ್ನೂ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ನಮ್ಮ ಸಂಸ್ಕಾರನೂ ಅವರಿಗೆ ಬರುತ್ತೆ ಹಾಗೆ ದೇವರಿನ ಆಶೀರ್ವಾದ ಕೂಡ ಸಿಗುತ್ತೆ ಹೀಗೆ ಮಾಡಿ ಮನೆಗೆ ಬಂದ ನಂತರ ಚಂದ್ರೋದಯನ ನೋಡಿ ಆ ನಂತರ ಉಪವಾಸವನ್ನು ಮುರಿಬಹುದು ಅಂದರೆ ಕೆಲವರು ಊಟವನ್ನು ಮಾಡೋದಿಲ್ಲ ಚಪಾತಿ ಅಥವಾ ಉಪ್ಪಿಟ್ಟು ಹೀಗೆ ತಿಂಡಿನ ತಿಂತಾರೆ ಫಲಹಾರನ ಸೇವಿಸ್ತಾರೆ ನಿಮಗೆ ಅನುಕೂಲ ಮಾಡಿ ಆದರೆ ಚಂದ್ರೋದಯಕ್ಕೂ ಮೊದಲು ತಗೊಳ್ಬೇಡಿ ಏನಾದರೂ ಡೌಟ್ಸ್ ಇರೋ ನನ್ನ ಕಮೆಂಟಲ್ಲಿ ತಿಳಿಸಿ ಮತ್ತೆ ಮುಂದೆ ಹೊಡೆದಲ್ಲಿ ಸಿಗ್ತೀನಿ ಧನ್ಯವಾದಗಳು